ಸಿನಿಮಾ ಹೆಸರು ಲೈಫ್ ಟುಡೇ ತುಂಬಾ ಕಲೋಕಿಯಲ್ ಆಗಿದೆ ಹೆಸರು ಟೈಟ್ಲೆ ಒಂಥರ ಈ ಈ ಸಿನಿಮಾ ನೋಡಬೇಕು ಅನ್ನೋ ಥರ ಇದೆ ಸಿನಿಮಾದ ನಿರ್ದೇಶಕರು ಅತಿಗೆದು ಫಸ್ಟು ಡೈರೆಕ್ಟ್ ಮಾಡಿದ್ದು ಇರುವುದೆಲ್ಲ ಬಿಟ್ಟು ಅಂತ ಆ ಸಿನಿಮಾನೂ ತುಂಬಾ ಚೆನ್ನಾಗಿತ್ತು ಈಗ ಲೈಫ್ ಸೊ ಇಡೀ ಎಂಟೈಯರ್ ಟೀಮ್ಗೆ ಆಲ್ ದಿ ವೆರಿ ಬೆಸ್ಟ್ ಸಿನಿಮಾದಲ್ಲಿ ಸಾಕಷ್ಟು ಜನ ಇದ್ದಾರೆ ಹೀರೋಗೆ ಆ್ಯಕ್ಟ್ ಮಾಡ್ತಾ ಇರೋದು ಕಿರಣ್ ಸರ್ ಅವರು ಮತ್ತು ಲೇಖಾ ಚಂದ್ರ ಮೇಡಮ್ ಅವರು ಆ್ಯಂಡ್ ಆಲ್ಸೋ ಮಹೇಂದ್ರ ನನ್ನ ಮೀಟ್ ಮಾಡಿದ್ದೆ ತುಂಬಾ ಆಯಿತು ನಮ್ಮ ಸುದೀ ಸರ್ ಜೊತೆ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಟ್ ಮಾಡ್ತೀನಿ ನನಗೂ ಇಷ್ಟ ಇದೆ ಆ್ಯಂಡ್ ಇವರು ಈ ಸಿನಿಮಾದಲ್ಲಿ ಮಾಡ್ತಾ ಇರೋದು ನಮ್ಮ ಕಾಕ್ರೋಚ್ ಮಾಡ್ತಾ ಇರೋದು ತುಂಬಾ ಒಂದು ಒಳ್ಳೆ ವೈಬ್ಸ್ ಇದೆ మ్యూజిక్ డైరెక్టర్ శ్రీదర్ సో ఇడి ఎంటైయర్ టీమ్ స్వల్ప పొజిటి నోటల్ సో షూటింగ్ ఆమె తిరిగి ఇన్నొందరి భేటీ ఆగణ థ్యాంక్ యూ సో మచ్ ఆల్ ది బెస్ట్ ఇడి ఎంటైర్ టీమ్ గా ఆల్ ది వెరీ బెస్ట్ హాత్ ముస్ జయ అంజు